ಏನ್ ಜಗ, ನೀನ್ ಲಾಯರ್ ಅಲ್ಲ, ಬಾಯಿ ಬಡ್ಕ. ಈ ಸೋಷಿಯಲ್ ಮೀಡಿಯಾದಲ್ಲಿ ನೀನು ಮಾತಾಡ್ತಾ ಇದೀಯ, ನೀನ್ ಯಾವ ದೊಣ್ಣೆ ನಾಯಕನು? ನೀನು ಒಂದ್ ರೀತಿ ಖಿನ್ನತೆಗೆ ಒಳಗಾಗ್ಬಿಟ್ಟಿದ್ಯಾ. ನಿಮ್ಯಾನ್ಸಲ್ಲೂ ಕೂಡ ನಿನಗೆ ಟ್ರೀಟ್ಮೆಂಟ್ ಕೊಡೋದು ಖಂಡಿತ ಸಾಧ್ಯ ಇಲ್ಲ. ಮುಖ್ಯಮಂತ್ರಿನೇ ಭ್ರಷ್ಟ, ಜಡ್ಜು ಕೂಡ ಭ್ರಷ್ಟರಾಗ್ಬಿಟ್ಟಿದ್ದಾರೆ. ನೀನೇನು ಅಂದ್ರೆ ಒಂಥರ ಕ್ಯಾನ್ಸರ್ ಇದ್ದಂಗೆ, ಸಂಬಂಧ ಇಲ್ದಿರೋರ್ನೆಲ್ಲ ಬೈಕೊಂಡ್ ಕೂತ್ಕೊಂತೀಯ. ನಿನ್ನನ್ನ ಒಂದಷ್ಟು ಜನ ರೋಸ್ಟ್ ಮಾಡಿ ಬಿಸಾಕ್ತವ್ರೆ ಆಟೋ ಡ್ರೈವರ್ಸ್ಗಳು. ಎಲ್ಲೆಲ್ಲಿ ಉರಿಬೇಕೋ ಅಲ್ಲೆಲ್ಲಾ ಕಡೆಯಿಂದನೂ ಉರಿತಾ ಇದೆ ಅಂತ ನಮಗೆ ಚೆನ್ನಾಗಿ ಗೊತ್ತು. ಸರಿಯಾಗಿ ಉರಿಸ್ತವ್ರು ನಿನಗೆ. ಜಗದೀಶ್ ಬಾಯಿ ಬಡ್ಕ, ಯಾಕೆಂದ್ರೆ ನೀನ್ ಲಾಯರ್ ಅಲ್ಲ. ಈ ಯಾರೋ ಯೂಟ್ಯೂಬ್ ಚಾನಲ್ ಅವ್ರುಗಳಿಗೆ ವ್ಯೂಸ್ ಬೇಕು, ಆ ವಿಡಿಯೋನ ಅವ್ರು ಅಪ್ಲೋಡ್ ಮಾಡೋದ್ರಿಂದ ವ್ಯೂಸು ರನ್ ಆದರೆ ಅವ್ರಿಗೊಂದಷ್ಟು ಹಣ ಬರ್ಬೋದು, ಒಂದು ಡಾಲರ್ಗಳು ರೈಸ್ ಆಗ್ಬೋದು. ಆ ಡಾಲರ್ಗಳು ರೈಸ್ ಆಗೋದ್ರಿಂದ ಏನಾಗುತ್ತೆ, ಆ ಯೂಟ್ಯೂಬ್ ಚಾನಲ್ ನಡೆಸೋ ಅಂಥವ್ರು ಯಾರು ಈ ರೀತಿ ನಿನ್ನ ಸ್ಟೋರೀಸ್ಗಳನ್ನ ಹಾಕ್ತಾರೆ ಅಂಥವ್ರಿಗೆ ಒಂದು ಹೊಟ್ಟೆ ಪಾಡು ಸಿಗುತ್ತೆ. ಹಂಗಾಗಿ ಅವರು ನಿನ್ನ ವಿಡಿಯೋನ ಅಪ್ಲೋಡ್ ಮಾಡಿ ಅದಕ್ಕೊಂದು ತಮ್ಮೇಲೆ ಹಾಕ್ತಾರೆ. ಆ ತಮ್ಮೇಲ್ಗಳು ನೋಡಿ ಈ ಥರ ಖಡಕ್ ವಾರ್ನಿಂಗ್, ನೀನು ಯಾವ ದೊಣ್ಣೆ ನಾಯಕನೋ, ಖಡಕ್ಕು ವಾರ್ನಿಂಗು ಆಟೋದವರು ಕೊಡೋದಕ್ಕೆ ನೀನು ಯಾವ ಊರು ಸೀಮೆ ದೊಣ್ಣೆ ನಾಯಕ ಅನ್ನೋದು. ಇಲ್ಲಿ ಚಾಲಕರುಗಳಿಗೆ ನಿನ್ನ ಮೇಲೆ ಯಾವ ಥರ ಭಾವನೆ ಬಂದ್ಬಿಟ್ಟಿದೆ ಅಂತ ಹೇಳ್ತೀವಿ ಕೇಳು. ನಿನ್ನ ಎಲ್ಲ ವಿಡಿಯೋಸ್ಗಳನ್ನ ನಮಗೆ ಹಿಂಗೆ ಲಿಂಕಲ್ಲಿ ಕಳಿಸ್ತಾ ಇರ್ತಾರೆ, ನೋಡೋಣ ಇವನಿಗೆ ಮಾತಾಡೋನೆ, ಈ ಥರ ಮಾತಾಡೋನೆ ಅಂತ. ನನಗೆ ಗೊತ್ತಿರೋ ಮಟ್ಟಿಗೆ, ಏನೋ ಬಾಯ್ ಬಡ್ಕ, ನನಗೆ ಗೊತ್ತಿರೋ ಮಟ್ಟಿಗೆ ನಿಮ್ಯಾನ್ಸ್ನಲ್ಲಿ ಹುಚ್ಚರುಗಳಿಗೆ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾರೆ. ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನಿಮ್ಯಾನ್ಸಲ್ಲಿ ಹುಚ್ಚರುಗಳಿಗೆ ಅಂತ ಟ್ರೀಟ್ಮೆಂಟ್ ಕೊಡ್ತಾರೆ. ಆದರೆ ಆ ನಿಮ್ಯಾನ್ಸಲ್ಲೂ ಕೂಡ ನಿನಗೆ ಟ್ರೀಟ್ಮೆಂಟ್ ಕೊಡೋದು ಖಂಡಿತ ಸಾಧ್ಯ ಇಲ್ಲ ಅಲ್ಲಿರೋ ಡಾಕ್ಟರ್ಗಳಿಗೆ. ಅಲ್ಲಿರೋ ಡಾಕ್ಟರ್ಗಳು ಅಂತ ಅಲ್ಲ, ಈ ಪ್ರಪಂಚ ಅನ್ನೋದೇನಿದೆ, ಈ ಅದ್ಭುತವಾದ ಪ್ರಪಂಚನೇ, ಪ್ರಪಂಚದಲ್ಲಿರುವಂಥ ಡಾಕ್ಟರ್ಗಳಿಗೆ ನಿನ್ಗೆ ಹುಚ್ಚಿಗೆ ಟ್ರೀಟ್ಮೆಂಟ್ ಕೊಡೋಕೆ ಸಾಧ್ಯನೇ ಇಲ್ಲ. ನೀನು ಒಂದ್ ರೀತಿ ಖಿನ್ನತೆಗೆ ಒಳಗಾಗ್ಬಿಟ್ಟಿದ್ಯಾ. ನಿನ್ನ ಖಿನ್ನತೆ ಏನು ಅಂತ ಹೇಳ್ಬಿಡ್ಲಾ ನೋಡ. ಈ ಸಮಾಜ ಏನೋ ಜಗ, ಈ ಕಲಿಯುಗದ ಸಮಾಜ, ಈ ಕೆಟ್ಟು ಪ್ರಪಂಚ, ಈ ಪಾಪಿಗಳ ಲೋಕ ಅಂತ ಇದೇನಿದೆಯಲ್ಲ, ಇದರಲ್ಲಿ ಎಲ್ಲವನು ಭ್ರಷ್ಟನೇ. ನೀನೊಂಥರ ಭ್ರಷ್ಟ ಆದ್ರೆ, ನಾನೊಂಥರ ಭ್ರಷ್ಟ ಆದ್ರೆ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಈ ಪಾಪಿಗಳ ಲೋಕದಲ್ಲಿ ಭ್ರಷ್ಟರೇ. ಈಗ ನಮ್ಮನ್ನ ಆಳ್ತಿರೋರು ಯಾರು? ಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿನೇ ಭ್ರಷ್ಟ. ಈಗ ಮನೇಲೊಬ್ಬ ಮೇಟಿ ತಂದೆ ಅನ್ನಿಸ್ಕೊಂಡಿರೋನೇ ಭ್ರಷ್ಟ ಆದ್ರೆ ಮಕ್ಳುಗಳು ಕೂಡ ಭ್ರಷ್ಟರೇ. ಹಂಗೆ ಇದು ಭ್ರಷ್ಟರುಗಳು ಕೂಪ.
ಅಧಿಕಾರಿಗಳು ವಲಯದಲ್ಲೂ ಕೂಡ ಭ್ರಷ್ಟರುಗಳು ಕೂಪ. ಅಧಿಕಾರಿಗಳನ್ನ ಮಟ್ಟ ಹಾಕೋದಕ್ಕೆ ಅದಕ್ಕೊಂದು ಲೋಕಾಯುಕ್ತ ಅಂತ ಇದೆ, ಅದರಲ್ಲೂ ಕೂಡ ಭ್ರಷ್ಟರುಗಳು ತುಂಬಿ ತುಳುಕಾಡ್ತಿದ್ದಾರೆ. ಈ ವ್ಯವಸ್ಥೆನ ಸರಿಪಡಿಸ್ಕೊಂಡು ಕೋರ್ಟಲ್ಲಿ ಹೋಗಿ ಕೇಸ್ ಹಾಕಿದ್ರೆ ಕೋರ್ಟಿಂದ ಏನಾದ್ರೂ ನ್ಯಾಯ ಸಿಗ್ತದ ಅಂದ್ರೆ, ಮೊನ್ನೆ ಯಾವ್ದೋ ಜಡ್ಜು ಮನೆಗೆ ಬೆಂಕಿ ಬಿದ್ದಾಗ ದುಡ್ಡನ್ನು ಜೋಡ್ಸೋದಕ್ಕೆ ಅಂತಾನೆ ಒಂದು ರೂಮ್ ಕಟ್ಟಿದ್ನಂತೆ, ಅದರಲ್ಲಿ ದುಡ್ಡೆಲ್ಲ ಸುಟ್ಟೋಯ್ತು ಅನ್ನೋ ರೀತಿಲಿ ಸುದ್ದಿ ಆಯ್ತು. ಜಡ್ಜು ಕೂಡ ಭ್ರಷ್ಟರಾಗ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಆ ಒಂದು ವಿಡಿಯೋನ ನೋಡಿದ್ಮೇಲೆ ಅನ್ಸಿದ್ದು, ಈ ಒಂದು ಕೆಟ್ಟ ಸಮಾಜದಲ್ಲಿ ನೀನು ಎಲ್ಲಾ ತರ ವಿಚಾರಗಳನ್ನ ಕೆದ್ಕಿ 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 ಈ ಸೋಷಿಯಲ್ ಮೀಡಿಯಾದಲ್ಲಿ ನೀನು ಮಾತಾಡ್ತಾ ಇದೀಯ. ಅದು ತಪ್ಪು ನಿಂದು ಅಂತ ನಾನು ಹೇಳ್ತಿಲ್ಲ. ನೀನು ಈ ಕೆಟ್ಟ ವ್ಯವಸ್ಥೆಗಳ ವಿಚಾರನ ತಗೊಂಡು ಖಿನ್ನತೆ ಒಳಗಾಗ್ಬಿಟ್ಟಿದ್ಯಾ. ಈ ಖಿನ್ನತೆ ನಿನ್ನನ್ನ ಈ ರೀತಿಲಿ ಪ್ರಚೋದನೆಗೊಳಿಸುವಂತ ರೀತಿಲಿ ಮಾಡ್ತಾ ಇದೆ. ಈ ಪ್ರಚೋದನೆಗೊಳಿಸುವಂತ ವಿಚಾರನ ತಗೊಂಡು ನೀನೇನ್ ಮಾಡ್ತಿದ್ಯಾ, ಮಾತಾಡ್ತಿದ್ಯಲ್ಲ, ಈ ಮಾತುಗಳಿಂದ ಏನಾಗ್ತಾ ಇದೆ, ನಿನ್ನ ವಿಚಾರಗಳನ್ನ ನೋಡ್ತಿರೋ ಅಂತವ್ರಿಗೆ ಇವನು ಮಾನಸಿಕ ಖಿನ್ನತೆ ಒಳಗಾಗ್ಬಿಟ್ಟಿದ್ದಾನೆ ಜಗ್ಗ ಅನ್ನೋ ರೀತಿಯಲ್ಲಿ ಎಲ್ರಿಗೂ ಕೂಡ ಭಾವನೆ ಬಂದ್ಬಿಟ್ಟಿದೆ. ಈಗ ಆ ಬಿಗ್ ಬಾಸ್ಗೆ ಹೋದ್ರು ಅಲ್ಲೂ ಕೂಡ ನಿನ್ಗೆ ಯಾವ ತರ ಎಲ್ಲ ಏನೇನ್ ನಡೀತು ಎಲ್ಲ ನೋಡ್ಬಿಟ್ಟಿದ್ದಾರೆ. ಈಗ ನಾನು ಯಾವುದು ನಿನ್ನ ಬ್ಯಾಗ್ ವಿಚಾರಗಳು, ನಿನ್ನ ಫ್ಯಾಮಿಲಿ ವಿಚಾರ, ಇನ್ನೊಂದು ವಿಚಾರ, ಮತ್ತೊಂದು ವಿಚಾರ, ನಾನು ಅದು ಯಾವುದು ಮಾತಾಡಲ್ಲ. ಅಟ್ ಪ್ರೆಸೆಂಟ್ ವಾಸ್ತವ ವಿಚಾರ ಏನ್ ನಡೀತಾ ಇದೆ ಅದನ್ನ ಹೇಳ್ಬಿಡ್ತೀನಿ. ಜಗ ಅಲಿಯಾಸ್ ಬಾಯ್ಬಡ್ಕ, ನೀನು ಮಾನಸಿಕ ಖಿನ್ನತೆಗೆ ಒಳಗಾಗಿರೋದ್ರಿಂದ ಅಪ್ಪಿ ತಪ್ಪಿ ನಮ್ಮ ಆಟೋ ಚಾಲಕರುಗಳು ಎಲ್ಲಾದ್ರೂ ನಿನ್ನ ಸಹಕಾರ ನಗರದಲ್ಲೋ ಇಲ್ಲ ನೀನ್ ಎಲ್ಲಾದ್ರೂ ಒಂದೊಂದ್ ಕಡೆ ವಿಡಿಯೋ ಮಾಡ್ಕೊಂಡು ನಿಂತಿದ್ದಾಗ ಅಪ್ಪಿ ತಪ್ಪಿ ನಮ್ಮ ಆಟೋ ಚಾಲಕರುಗಳು ಏನಾದ್ರೂ ನಿನ್ನನ್ನ ನೋಡ್ಬಿಟ್ರು ಅಂದ್ರೆ, ನಿನ್ನನ್ನ ಏನಾದ್ರೂ ಅಪ್ಪಿ ತಪ್ಪಿ ನಿಮ್ಯಾನ್ಸ್ವರೆಗೂ ಕರ್ಕೊಂಡೋಗಿ ಆಸ್ಪತ್ರೆಗೆ ಬಿಟ್ರು ಅಂತಾನು ಅಂತ ಅನ್ಕೊಂಬಿಡು. ಅಲ್ಲಿ ಅಪ್ಪಿ ತಪ್ಪಿ ಡಾಕ್ಟರ್ಗಳು ಏನಾದ್ರೂ ನಿನ್ನ ಚೆಕ್ ಮಾಡಿದ್ರು ಅಂದ್ರೂ ಕೂಡ ನಿನಗೆ ಟ್ರೀಟ್ಮೆಂಟ್ ಕೊಡೋದು ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ನಿನ್ನನ್ನ ಟೆಸ್ಟ್ ಮಾಡೋದಕ್ಕೆ ಬರ್ತಾರಲ್ಲ ಡಾಕ್ಟರ್ಗಳು, ಅವರು ನಿನಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ರೆ ಪುನಃ ಅವ್ರು ಇನ್ನೊಂದ್ಸರಿ ಓದಬೇಕು, ಯಾವ ಆಂಗಲ್ ಅಲ್ಲಿ ಇವನ್ನ ಸ್ಟಡಿ ಮಾಡಿ ಇವನ್ಗೆ ನಾನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋ ರೀತಿಯಲ್ಲಿ ಅವರು ಅದನ್ನ ಸ್ಟಡಿ ಮಾಡ್ಕೊಂಡು ಬಂದು ಇನ್ನೊಂದ್ಸರಿ ಮತ್ತೆ ಪುನಃ ನಿನ್ನ ಮೇಲೆ ಅದನ್ನ ಪ್ರಯೋಗ ಮಾಡಬೇಕು. ಆದ್ರೂ ಕೂಡ ಫೇಲ್ಯೂರ್ ಆಯ್ತು ಅಂದ್ರೆ ನಿನ್ನನ್ನೇ ಪ್ರಯೋಗಾರ್ಥಕವಾಗಿ ಇಟ್ಕೊಬೇಕು. ಪ್ರಯೋಗಾರ್ಥಕವಾಗಿ ಈಗ ಇಲಿ, ಬೆಕ್ಕು ಇವ್ರದ ಇದ್ರ ಮೇಲೆಲ್ಲ ಪ್ರಯೋಗ ಮಾಡ್ತಾರಲ್ಲ, ಹಂಗೆ ನಿನ್ನ ಮೇಲೆ ಏನಾದ್ರೂ ಸಪ್ರೇಟ್ ಪ್ರಯೋಗ ಮಾಡಿದ್ರು ಅಂದ್ರೆ ಅದ್ರಲ್ಲಿ ಏನಾದ್ರೂ ಡಾಕ್ಟರ್ ಗೆದ್ದುಬಿಟ್ರು ಅಂತ ಅನ್ಕೊಂಬಿಡು. ಡಾಕ್ಟರ್ ಗೆದ್ದುಬಿಟ್ರು ಅಂದ್ರೆ ಇದು ಪ್ರಪಂಚದ 7-8 ಅದ್ಭುತ ಅಂತಿದ್ರು, ಈಗ ಎಷ್ಟು ಅದ್ಭುತಗಳು ಮೀರೋಗ್ಬಿಟ್ಟಿದೆಯೋ ನನಗೆ ಗೊತ್ತಿಲ್ಲ. ಆ ಅದ್ಭುತದಲ್ಲಿ ಇದು ಒಂದು ಅದ್ಭುತ ಅನ್ನೋದು ಒಂದು ಹೊಸ ಪ್ರಯತ್ನ ಆಗ್ಬಿಡುತ್ತೆ, ಇದು ಪಕ್ಕ.
ಯಾಕೆ ಅಂದ್ರೆ ನಿನಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂದ್ರೆ ಈಗ ಸರ್ವೇ ಸಾಮಾನ್ಯ ಸಾಕಷ್ಟು ಜನಕ್ಕೆ ಹುಚ್ಚಿಡಿಯುತ್ತೆ. ಯಾಕೆ ಹುಚ್ಚಿಡಿಯುತ್ತದೆ ಅಂದ್ರೆ ಮಾನಸಿಕ ಒತ್ತಡಗಳು ಮತ್ತು ಅವ್ರ ಜೀವನದಲ್ಲಿ ನಡೆಯುವಂಥ ಕಹಿ ಘಟನೆಗಳು, ಏನು ಮಾಡಕ್ ಬರೋದಿಲ್ಲ, ಮನುಷ್ಯನಿಗೆ ಹುಚ್ಚಿಡಿಯುವಂಥ ಒಂದು ಪ್ರಮೇಯಗಳು ಬಂದ್ಬಿಡುತ್ತೆ. ಆಗ ಅವ್ರನ್ನ ನಿಮ್ಯಾನ್ಸ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಅಲ್ಲಿ ಎಲ್ರಿಗೂ ಕೂಡ ಹುಚ್ಚು ಬಿಡೋ ಅಂತ ರೀತಿಲಿ ಪ್ರಯತ್ನ ಪಡಿಸ್ತಾರೆ ಡಾಕ್ಟ್ರು. ಒಂದು 50, ಒಂದು ಅರ್ಧ ಜನಕ್ಕೆ ಹುಚ್ಚು ಬಿಡ್ಬೋದು, ಇನ್ನೊಂದು ಅರ್ಧ ಜನ ಒಂದು ಲೆವೆಲ್ಗೆ ಬರ್ಬೋದು. ಆದ್ರೆ ನಿನ್ಗಂತೂ ಯಾವುದೇ ಕಾರಣಕ್ಕೂ ಹುಚ್ಚನ್ನ ಬಿಡಿಸೋದಕ್ಕೆ ಖಂಡಿತ ಯಾರಿಂದನೂ ಸಾಧ್ಯ ಇಲ್ಲ. ಅದರಲ್ಲೂ ಈ ಪ್ರಪಂಚದಲ್ಲಿ ಯಾರಾದ್ರೂ ಡಾಕ್ಟರ್ಗಳು ಅನ್ನೋ ತರ ಇದ್ರೆ ಅವರು ನಿನ್ಗೆ ಹಿಡಿದಿರೋ ಅಂತ ಹುಚ್ಚನ್ನ ಬಿಡಿಸೋದಕ್ಕೆ ಅವ್ರ ಕೈಯಲ್ಲಿ ಸಾಧ್ಯ ಇಲ್ಲ. ಮತ್ತೆ ಸ್ಟಡಿ ಮಾಡ್ಬೇಕು ಅವರು. ನಿನ್ನ ಒಂದು ವಿಚಾರವಂತಿಕೆಗಳನ್ನ ಇಟ್ಕೊಂಡು ಅವರು ಸ್ಟಡಿ ಮಾಡಿ ಅದ್ರಲ್ಲಿ ಏನಾದ್ರೂ ಮೆಡಿಸನ್ನ ಕಂಡಿಡಿದು ನಿನ್ನ ಮೇಲೆ ಪ್ರಯೋಗ ಮಾಡಿ ಆ ಮೆಡಿಸನ್ ಅಲ್ಲೂ ಕೂಡ ನಿನ್ನ ಕ್ಯೂರ್ ಮಾಡಕ್ ಆಗ್ತಿಲ್ಲ ಅಂದ್ರೆ ನಿನ್ನನ್ನೇ ಪ್ರಯೋಗಾರ್ಥಕವಾಗಿ ಇಟ್ಕೊಂಡು ನಿನ್ನ ಒಂದು ವಿಚಾರವಂತಿಕೆಗಳನ್ನ ಆಧರಿಸಿ ಮೆಡಿಸನ್ನ ಹಾಕಿ ಆ ಮೆಡಿಸನ್ ಅಲ್ಲಿ ಏನಾದ್ರೂ ನಿನ್ನ ಕ್ಯೂರ್ ಮಾಡಿದ್ರು ಅಂದ್ರೆ ಇದು ಡಾಕ್ಟರ್ಗಳ ಒಂದು ಹೆಮ್ಮೆಯ ವಿಚಾರ, ಪ್ರಪಂಚದ ಒಂದು ಅದ್ಭುತನೇ ಆಗ್ಬಿಡುತ್ತೆ. ಇದು ನಾವು ನಿನ್ನ ಒಂದು ವಿಡಿಯೋಸ್ಗಳನ್ನ ನೋಡ್ತಿದ್ದಂತ ಸಂದರ್ಭದಲ್ಲಿ ಕಂಡು ಬರ್ತಿರೋ ಅಂತ ವಿಚಾರವಂತಿಕೆಗಳು. ಈಗ ನೋಡ್ಜಗ, ನಾವು ಕೂಡ ನೋಡು ನಿನ್ನಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತೀವಿ. ಏನ್ ಮಾತಾಡ್ತೀವಿ? ಜಾಗೃತಿ ಮೂಡಿಸುವಂತ ವಿಚಾರಗಳನ್ನ ನಾವು ಮಾತಾಡ್ತಿದೀವಿ. ಆದ್ರೆ ನಿನ್ನಲ್ಲಿ ಜಾಗೃತಿ ಮೂಡಿಸುವಂತ ವಿಚಾರಗಳು ಬರ್ತಾ ಇಲ್ಲ. ನಿನ್ನಲ್ಲಿ ಏನ್ ಬರ್ತಾ ಇದೆ ಅಂದ್ರೆ, ಏನು ಅನ್ಯಾಯ ಅಕ್ರಮಗಳು ನಡೀತಿದೆಯಲ್ಲ ಅದನ್ನ ನೀನು ಕೆದಕ್ಬಿಡ್ತೀಯ. ಕೆದಕದ ಮೇಲೆ ಏನ್ ಮಾಡ್ಬೇಕು ನೀನು? ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈಗ ನೋಡು, ಉದಾಹರಣೆಗೆ ನೋಡು, ಆಟೋ ಪರ್ಮಿಟ್ಗಳನ್ನ ಎತ್ಕೊಂಬಂದೆ. ಈಗ ಪರ್ಮಿಟ್ ಅಲ್ಲಿ ದಂಧೆ ನಡೀತಾ ಇದೆ ಅಂತ ಹೇಳ್ತೀಯ. ಅಗ್ರಿಗುರು, ನಾನು ಒಪ್ಕೊಂತೀನಿ, ಪರ್ಮಿಟ್ ಅಲ್ಲಿ ದಂಧೆ ಇದೆ. ಯಾರಿಂದ ದಂಧೆ ನಡೀತಾ ಇದೆ? ಆಟೋನ ಡೀಲಿಂಗ್ ಮಾಡುವಂತಹ ಡೀಲರ್ಸ್ ಕಡೆಯಿಂದ. ಆಟೋನ ಡೀಲಿಂಗ್ ಮಾಡುವಂತಹ ಕೆಲವು ಸಂಘಟನೆಗಳಿದಾವೆ. ಆ ಸಂಘಟನೆಯವರು ಆಟೋ ಚಾಲಕರುಗಳಿಗೆ ಮೋಸ ಮಾಡ್ತಾ ಇದ್ದಾರೆ. ಇಲ್ಲಿ ಲಕ್ಷಾಂತರ ಪರ್ಮಿಟ್ಗಳ ಹಗರಣಗಳಾಗಿದ್ದಾವೆ. ಅದು ನನಗೆ ಸದ್ಯ ಗೊತ್ತಿದೆ. ಅದ್ರ ಸಂಬಂಧ ಅದ್ರ ಬೆನ್ನಿಂದೆ ಬಿದ್ದು ಅದರಲ್ಲಿ ಏನಕ್ಕೆ ರಿಸಲ್ಟ್ ತೆಗಿಯಕ್ಕಾಗಲ್ಲ ಅಂದ್ರೆ ಈ ಆಟೋ ಡ್ರೈವರ್ಗಳೇ ಮುಂದೆ ಬರಲ್ಲ. ಪರ್ಮಿಟ್ ಇರಲ್ವಲ್ಲ, ಆ ಆಟೋ ಡ್ರೈವರ್ಗಳೇ ಮುಂದೆ ಬರಲ್ಲ. ಈ ರೋದ್ನೆನೆಲ್ಲ ನೋಡ್ಬಿಟ್ಟು ಇವ್ರುಗಳು ಬದಲಾಗಲ್ಲ, ಊರನ್ನ ಉದ್ಧಾರ ಮಾಡಿ ದೊಡ್ಡ ಬೋರ ಅನ್ನಿಸ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಂಡು ಯಾರಿಗೆ ಯಾವ ಟೈಮಲ್ಲಿ ಏನ್ ನೋವು ಬರ್ತದೆ ಆ ನೋವು ಎತ್ಕೊಂಡ್ ಬರ್ತಾರೆ, ಆ ನೋವಿಗೆ ಅಷ್ಟೇ ಮದ್ದು ಕೊಟ್ಬಿಟ್ಟು ಕಳಿಸ್ಬಿಟ್ರೆ ಬೆಸ್ಟ್ ಅಪ್ಪ ಅನ್ನೋ ರೀತಿಲಿ ನಾವು ಅನ್ನಿಸ್ಬಿಟ್ಟು ಸುಮ್ಮನಾಗ್ಬಿಟ್ಟಿದೀವಿ. ಆದ್ರೆ ನಿಂದ ಹಂಗಲ್ಲ. ನಿಂದೇನು ಅಂದ್ರೆ ಆಟೋ ಚಾಲಕರ ಪರ್ಮಿಟ್ ದಂಧೆ ಎತ್ಕೊಂಡ್ ಬಂದಿದ್ಯಾ. ನಿನ್ಗೆ ಏನ್ ಸಪೋರ್ಟ್ ಬೇಕು ಕೇಳ, ನಾವೇ ಕೊಟ್ಬಿಡ್ತೀವಿ. ನೀನ್ ಈ ಮಾಫಿಯಾನ ನಿಲ್ಸು, ಇದ್ರ ಬಗ್ಗೆ ನೀನ್ ಹೋರಾಟ ಮಾಡ್ಬೇಕೇ ಹೊರತು ನೀನ್ ಏನ್ ಮಾಡ್ತೀಯ ತಗೊಂಬತ್ತೀಯ, ಸಿದ್ದರಾಮಯ್ಯ ಹಂಗೆ, DK Shivakumar ಹಿಂಗೆ, ramalingareddy ಹಿಂಗೆ, ಉಗಿಗುರು ನಾನು ಬೇಡ ಅಂತ ಹೇಳಲ್ಲ.
ಏನ್ ಬದಲಾವಣೆ ತರ್ತೀಯ, ಅದ್ರಲ್ಲಿ ಏನ್ ರಿಸಲ್ಟ್ ತರ್ತೀಯ, ಅದು ತುಂಬಾ ಇಂಪಾರ್ಟೆಂಟು. ನೀನು ಅದು ಯಾವುದನ್ನು ಕೂಡ ಮಾಡಲ್ಲ. ನೀನೇನು ಅಂದ್ರೆ ಒಂಥರ ಕ್ಯಾನ್ಸರ್ ಇದ್ದಂಗೆ ಲೈಟಾಗಿ ಕೆರೆದ್ಬಿಟ್ಟು ದಿನ ದಿನ ಬಂದು ಅದನ್ನ ಕೆರೆದು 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 ರಂಪ್ ಮಾಡ್ಕೊಂಡು ರಂಪ್ ಮಾಡ್ಕೊಂಡು ನಿನ್ನ ಮನಸ್ಥಿತಿನ ಮಾನಸಿಕ ಖಿನ್ನತೆಗೆ ಒಳಗಾಗುವಂತ ರೀತಿಯಲ್ಲಿ ಮಾಡಿಕೊಂಡು ಮೆಂಟ್ಲಾಗ್ಬಿಟ್ಟಿದ್ಯಾ, ಕಂಪ್ಲೀಟ್ಲಿ ಮೆಂಟ್ಲಾಗ್ಬಿಟ್ಟಿದ್ಯಾ ನೀನು. ಅದಕ್ಕೆ ಟ್ರೀಟ್ಮೆಂಟು ನಮ್ಮ ಪ್ರಪಂಚದಲ್ಲಿರೋ ಯಾವ ಡಾಕ್ಟರ್ ಕೈಯಲ್ಲೂ ಕೂಡ ಖಂಡಿತ ಕೊಡಕ್ಕಾಗದೇ ಇರುವಂತ ಸ್ಥಿತಿಲಿದೆ. ಹಂಗಾಗಿ ನಿನ್ನ ಎಷ್ಟೋ ವಿಚಾರವಂತಿಕೆಗಳನ್ನ ಡ್ರೈವರ್ಸ್ಗಳು ನೋಡ್ತಾ ಇದ್ರು ಕೂಡ ಯಾಕೆ ಡ್ರೈವರ್ಸ್ಗಳು ನಿನಗೆ ಅತಿ ಹೆಚ್ಚಾಗಿ ರಿಯಾಕ್ಟ್ ಮಾಡ್ತಿಲ್ಲ ಅಂದ್ರೆ ಇವನು ಕಂಪ್ಲೀಟ್ಲಿ ಹುಚ್ಚ ಆಗ್ಬಿಟ್ಟಿದ್ದಾನೆ. ಯಾವ ರೀತಿಲಿ ಹುಚ್ಚ ಆಗಿದೆಯಾ ಅಂದ್ರೆ ನಾನು ಎಕ್ಸ್ಪ್ಲನೇಷನ್ ಕೊಟ್ಟೆ ನೋಡು, ಈ ರೀತಿಯಲ್ಲಿ ನೀನು ಹುಚ್ಚ ಆಗೋಗ್ಬಿಟ್ಟಿದ್ಯಾ ಅಂತ ಹೇಳಿ ಇಡೀ ಚಾಲಕರುಗಳಿಗೆಲ್ಲ ಅರ್ಥ ಆಗೋಗ್ಬಿಟ್ಟಿದೆ. ಹಂಗಾಗಿ ಅವನ ಹುಚ್ಚನ ಬಗ್ಗೆ ಏನು ಮಾತಾಡೋದು ಅನ್ನೋ ರೀತಿಯಲ್ಲಿ ಡ್ರೈವರ್ಸ್ಗಳು ನಿನ್ನ ವಿಡಿಯೋಸ್ಗಳನ್ನ ಈ ತರ ಲಿಂಕನ್ನ ಹಾಕಿ ಗ್ರೂಪ್ಗಳಲ್ಲಿ ಬಿಡ್ತಾರೆ. ನಾವು ಆ ವಿಡಿಯೋಸ್ ಓಪನ್ ಮಾಡಿ ನೋಡಿದಾಗ ನಿನ್ನ ಈ ಹುಚ್ಚುತನದ ಮಾತುಗಳನ್ನ ಕೇಳಿದಾಗ ಇವ್ನಿಗೆ ಯಾರು ಟ್ರೀಟ್ಮೆಂಟ್ ಕೊಡೋದಕ್ಕೆ ಮುಂದೆ ಬರ್ತಾರಪ್ಪ ಡಾಕ್ಟರ್ಗಳು ಅನ್ನೋ ರೀತಿಲಿ ನಮ್ಗೆ ಆಗ್ಬಿಟ್ಟಿದೆ. ಆಮೇಲೆ ನೋಡು, ನಿನ್ನನ್ನ ಒಂದಷ್ಟು ಜನ ರೋಸ್ಟ್ ಮಾಡಿ ಬಿಸಾಕ್ತವ್ರೆ ಆಟೋ ಡ್ರೈವರ್ಸ್ಗಳು. ನಮಗ್ ಅರ್ಥ ಆಗ್ತಾ ಇದೆ ನಿನ್ಗೆ ಎಲ್ಲೆಲ್ಲಿ ಉರಿಬೇಕೋ ಅಲ್ಲೆಲ್ಲಾ ಕಡೆಯಿಂದನೂ ಉರಿತಾ ಇದೆ ಅಂತ ನಮಗ್ ಚೆನ್ನಾಗ್ ಗೊತ್ತು. ಯಾಕೆಂದ್ರೆ ನೀನು ಆ ಒಂದು ಸಬ್ಜೆಕ್ಟನ್ನ ಎತ್ಕೊಂಡು ಅಷ್ಟು ಸಲ ನೀನು ಮೂಮೆಂಟ್ ಮಾಡ್ತೀಯಾ ಅಂದಾಗ ನಮ್ಗೆ ಅರ್ಥ ಆಗ್ಬಿಡುತ್ತೆ. ಒಟ್ನಲ್ಲಿ ಸರಿಯಾಗಿ ಉರಿಸ್ತವ್ರು ನಿನಗೆ. I think okay, ಉರ್ಸ್ಲಿ, ಆದ್ರೆ ನೀನು ಮಾನಸಿಕ ಖಿನ್ನತೆಗೆ ಒಳಗಾಗಿ ನಿನ್ ಜೀವನ ನೀನು ಹಾಳು ಮಾಡ್ಕೊಂತಿದ್ಯಲ್ಲ, ಅದನ್ನ ಫಸ್ಟ್ ಕಂಟ್ರೋಲ್ ಮಾಡ್ಕೊ ಅಂತ ನಾನು ಸಲಹೆ ಕೊಡ್ತಾ ಇದ್ದೀನಿ ಅಷ್ಟೇ. ಏನ್ ಜಗ, ನೀನ್ ಲಾಯರ್ ಜಗ ಅಲ್ಲ, ಯಾಕೆಂದ್ರೆ ನಮಗ್ ಗೊತ್ತು ನೀನ್ ಲಾಯರ್ರೇ ಅಲ್ಲ. ನಿನ್ನ ಆ ಬಾರ್ ಕೌನ್ಸಿಲಿಂಗ್ ಅನ್ನೋರು ನಿನ್ ಕಿತ್ತು ಬಿಸಾಕ್ಬಿಡವ್ರೆ. ನಿನ್ಗೆ ಹೆಂಗಾಗ್ಬಿಡೈತೆ ಅಂದ್ರೆ ಆ ವೃತ್ತಿಲೂ ಕೂಡ ಏನೋ ಒಂದೆರಡು ಸಲ ಓಡಾಡ್ಕೊಂಡ್ ಬಂದ್ಬಿಟ್ಟಿದ್ಯಾ. ಆ ಕರಿಕೋಟ್ನು ನೀನ್ ತೆಗಿತಿಲ್ಲ ಅಂದ್ರೆ ನೋಡು ನಿನ್ಗೆ ಹೆಂಗ್ ಆಗ್ಬಿಟ್ಟಿದೆ ಅಂದ್ರೆ ಆ ಕೋರ್ಟಿನ ಅಂದ್ರೆ ಆ ಕರಿಕೋಟ್ ಏನ್ ಹಾಕೊಂಡಿದ್ಯಲ್ಲ, ಆ ಕೋಟಿನ ಹುಚ್ಚು ಕೂಡ ನಿನ್ ತಲೆ ಒಳಗಡೆ ಇದೆ. ಆ ಮಂಪರಲ್ಲಿ ಆ ಗುಂಗಲ್ಲಿ ನೀನ್ ಏನ್ ಮಾಡ್ತಾ ಇದೀಯಾ, ಅಧಿಕಾರಿಗಳನ್ನ ಒಂದ್ ಹಂತ ಇರ್ತದೆ. ಯಾಕೆಂದ್ರೆ ಯಾರಾದ್ರೂ ತಪ್ಪು ಮಾಡಿದ್ದಾಗ ಅಂಥವ್ರನ್ನ ಬೆರಳು ಮಾಡಿ ತೋರ್ಸೋದ್ರಲ್ಲಿ ತಪ್ಪಿಲ್ಲ. ಅಧಿಕಾರಿಗಳನ್ನ ಸಂಬಂಧ ಇಲ್ದಿರೋರ್ನೆಲ್ಲ ಬೈಕೊಂಡ್ ಕೂತ್ಕೊಂತೀಯ. ನಾನು ಅವನ್ನ ಹಂಗ್ ಮಾಡ್ಬಿಟ್ಟೆ, ಇವನ್ನ ಹಿಂಗ್ ಮಾಡ್ಬಿಟ್ಟೆ, ನಾನು ಅಂತ ಕೆಲಸ ಮಾಡ್ಬಿಟ್ಟೆ, ಇಂಥ ಕೆಲಸ ಮಾಡ್ಬಿಟ್ಟೆ ಅಂತ. ಅಂಥದ್ದು ಯಾವುದೋ ಒಂದು ಎವಿಡೆನ್ಸ್ ಕಾಣಿಸ್ತಾ ಇಲ್ಲ. ಈಗ ರೀಸೆಂಟ್ಲಿ ನಮ್ ದಯಾನಂದ್ ಸಾಹೇಬ್ರ ಬಗ್ಗೆ ಏನೋ ಮಾತಾಡಿದೆ, ಅವನ್ನ ನೋಡ್ದ ಹಂಗ್ ಮಾಡ್ಬಿಟ್ಟೆ ಅಂತ. ಅದೇನ್ ಕಿತ್ತು ಗುಡ್ಡೆ ಆಗ್ತೆ ಅನ್ನೋದು ನಮ್ಗೆ ಯಾರಿಗೂ ಕೂಡ ಕಾಣಿಸ್ತಾನೆ ಇಲ್ಲ. ದಯಾನಂದ್ ಸಾಹೇಬ್ರನ್ನ ನೀನ್ ಏನೋ ಮಾಡ್ಬಿಟ್ಟೆ ಅಂದಲ್ಲ, ಅವ್ರ ವಿಚಾರದಲ್ಲಿ ಅದ್ ಏನ್ ಮಾಡ್ಬಿಟ್ಟೆ ಅನ್ನೋದು ಕೂಡ ನಮ್ಗೆ ಒಂದು ಇವತ್ತವರೆಗೂ ಕೂಡ ಅದು ಯಾವ್ದು ಕಣ್ಣು ಕಾಣಿಸ್ತಾ ಇಲ್ಲ. ನೋಡು, ನಿನ್ನವೆಲ್ಲ ಈ ತರ ಆಕ್ಟಿವಿಟೀಸ್ಗಳು ದಯವಿಟ್ಟು ನೋಡು, ನಮ್ಮ ಅಪ್ಪಿತಪ್ಪಿ ನಮ್ಮ ಕರ್ನಾಟಕದಲ್ಲಿ ಯಾವ್ದಾದ್ರು ಹುಚ್ಚಾಸ್ಪತ್ರೆಗಳಲ್ಲಿ ಕರೆಕ್ಟ್ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದಾದ್ರೆ ಅಲ್ಲಿ ತಗೊಂಬಿಡು ಟ್ರೀಟ್ಮೆಂಟು. ಒಂದು ವೇಳೆ ಅಲ್ಲಿ ಸಿಗಲ್ಲ ಅನ್ನೋದೇನಾದ್ರೂ ಗೊತ್ತಾಯ್ತು ಅಂದ್ರೆ ಹೊರಟ್ಬಿಡು, ಯಾವ್ದಾದ್ರೂ ಒಂದು ದೇಶಕ್ಕೆ ಹೋಗಿ ನೆಮ್ಮದಿ ಟ್ರೀಟ್ಮೆಂಟ್ ತಗೊಂಡು ಬಂದ್ಬಿಡು. ಯಾಕೆಂದ್ರೆ ಬ್ರಹ್ಮ ಸೃಷ್ಟಿಕರ್ತ ಹರಿ, ಈ ಭೂಮಿನ ಸೃಷ್ಟಿ ಮಾಡೋದ್ನಲ್ಲ ವಿಷ್ಣು ಹರಿ, ಆತನೇ ಮತ್ತೆ ಪುನರ್ಜನ್ಮ ಕಲ್ಕಿ ಅವತಾರ ಅಂತಾರಲ್ಲ, ಅದೇನು ಗೊತ್ತಿಲ್ಲ, ಬರ್ಬೋದೇನೋ. ಕಲ್ಕಿ ಅವತಾರದಲ್ಲಿ ಬಂದ್ರೂ ಕೂಡ ಈ ಕಿತ್ತೋದ ವ್ಯವಸ್ಥೆನ ಸರಿಪಡ್ಸಕ್ ಸಾಧ್ಯನೇ ಇಲ್ಲ. ಇದು ಭ್ರಷ್ಟಾಚಾರನ ಯಾವನ್ ಕೈಯಲ್ಲೂ, ಬ್ರಹ್ಮನ್ ಕೈಯಲ್ಲೂ ಕೂಡ ತೆಗಿಯಕ್ ಸಾಧ್ಯ ಇಲ್ಲ. ಇದನ್ನ ನೀನ್ ಏನೋ ಸರಿ ಮಾಡಕ್ಕಾಗುತ್ತೆ, ಮಾಡಕ್ಕಾಗಲ್ಲ. ಫಸ್ಟು ನಿನ್ನ ಮಗ ಓದ್ತಾ ಇದ್ದಾನಲ್ಲ ಸ್ಕೂಲು ಕಾಲೇಜು, ಫಸ್ಟು ಅಲ್ಲಿ ನಡೀತಿರೋ ಭ್ರಷ್ಟಾಚಾರ ನಿಲ್ಲಿಸ್ಬಿಡು. ಅದು ಒಂದ್ರಲ್ಲಿ ನಿಲ್ಸು, ನೀನ್ ಜೈಶೀಲ ಆಗ್ಬಿಡು ಸಾಕು, ಬೇರೆದೆಲ್ಲ ಬೇಡ. ನಮಗ್ ಗೊತ್ತು autopermit ದಂಧೆ ದೊಡ್ಡ ಮಾಫಿಯಾನೇ ಇದೆ ನೋಡ. ನಾವು ಮಾತಾಡ್ಬೋದು, ನೀನ್ ಅವನ್ ಹುಟ್ಟಿದ್ಯಾ ಇವನ್ ಹುಟ್ಟಿದ್ಯಾ, ನೀನ್ ಅಂಥವನು ಇಂಥವನು ಅಂತ, ಅದೇನು ನಾನು ಮಾತಾಡಲ್ಲ. ನೀನ್ ಇಷ್ಟೆಲ್ಲ ಅರ್ಚಾಡ್ತಿದ್ಯಲ್ಲ, ಹೋಗ್ಲಿ ಆ ಪರ್ಮಿಟ್ ದಂಧೆ ಇನ್ನೇನು ಮಾಡ್ಬೇಡ ಹೋಗು. ನೀನ್ ಫೇಸ್ಬುಕ್ಕಲ್ಲಿ ನೀನೇನು ಹಾಕ್ಬೇಡ, ಆ ಪರ್ಮಿಟ್ ದಂಧೆನ ಒಂದು ನಿಲ್ಲಿಸ್ಬಿಡು. ನಾನು ಆಗ ಒಪ್ಕೊಂತೀನಿ, ಬಿಡಪ್ಪ ನೀನು DNAಗೆ ಲಿಂಕ್ ಇರೋನೆ ಅಂತ ಒಪ್ಕೊಂತೀನಿ. ಇಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ನಿನ್ನನ್ನೆಲ್ಲ ಅನ್ಫಾಲೋ ಮಾಡ್ಬಿಟ್ಟು ದೊಡ್ಡ ಮೆಂಟ್ಲಾಗ್ಬಿಟ್ಟವನೆ, ಇವನ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದೇ ಬೇಡ ಅಂತ ಹೇಳಿ ಜನ ನಿನ್ನ ವಿಚಾರಕ್ಕೆ ಬರಲ್ಲ. ನಿನ್ಗೀಗ ಯಾರಾದ್ರೂ ಅಪ್ಪಿ ತಪ್ಪಿ ಕಾಮೆಂಟ್ ಹಾಕ್ತಿರ್ತಾರೆ, ನಿನ್ಗೆ ಯಾರಾದ್ರೂ ಲೈಕ್ ಓದ್ತಿರ್ತಾರೆ ಅಂದ್ರೆ ಮೇ ಬಿ ಎಲ್ಲೋ ನಾನು ಅನ್ಕೊಂಡಿದೀನಿ ಅವರು ನಿನ್ನಾಗೆ ಮೆಂಟ್ಲುಗಳೇ ಅಂತ.